ಗೈಸ್, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನು SushiBelliappa Creativity ಚಾನಲ್ಗೆ ಸ್ವಾಗತ ಮಾಡಿಕೊಂಡು ನಾನಿವತ್ತು ಅದ್ಭುತವಾದ ಕಿಚನ್ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂದರೆ ತೆಂಗಿನಕಾಯಿ ಚಿಪ್ಪನ್ನು ಯೂಸ್ ಮಾಡಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ತೆಂಗಿನಕಾಯಿ ಚಿಪ್ಪನ್ನು ತೊಗೊಂಡಿದ್ದೀನಿ. ಈ ಥರ ಸುತ್ಕೊಳ್ಳೋಣ ಅದನ್ನು ನೀಟಾಗಿ. ನಾನು ಮೂರು ತೆಂಗಿನಕಾಯಿ ಚಿಪ್ಪನ್ನು ತೊಗೊಂಡಿದ್ದೀನಿ. ನೀಟಾಗಿ ಸುಟ್ಕೊಂಡು ಮುಂದೆ ಹೇಳ್ತಾ ಹೋಗ್ತೀನಿ ಏನೇನು ಉಪಯೋಗಗಳಿದೆ, ಯಾವುದಕ್ಕೆಲ್ಲ ಬಳಸ್ಬೋದು ಅಂತ. ನೀಟಾಗಿ ಸುಟ್ಕೊಳ್ಳೋಣ. ಚೆನ್ನಾಗಿ ಮಸಿ ಆಗಬೇಕದು ಸುಟ್ಟು. ಈ ತೆಂಗಿನಕಾಯಿ ಚಿಪ್ಪಿನ ಉಪಯೋಗಗಳು ನಿಮ್ಗೆ ಗೊತ್ತಾದರೆ ಎಷ್ಟೊಂದು ದುಡ್ಡು ಕೂಡ ಉಳಿಸ್ಬೋದು, ಎಷ್ಟೊಂದು ಹೆಲ್ಪ್ ಆಗುತ್ತೆ ಅಂತ ನೀವು ಜನ್ಮದಲ್ಲೂ ಇನ್ನು ಮುಂದೆ ಎಸೆಯಕ್ಕೆ ಹೋಗಲ್ಲ. ಎಲ್ಲ ಇದನ್ನು ಈ ಥರ ವಿಡಿಯೋ ನೋಡಿ ನೀವು ಅದನ್ನು ಉಪಯೋಗಕ್ಕೆ, ಮನೆ ಬಳಕೆಗೆ ನೀವು ಯೂಸ್ ಮಾಡ್ತೀರಾ ಅಂತ ತಿಳ್ಕೊಳ್ತೀನಿ. ಈ ಥರ ನೀಟಾಗಿ ಸುಟ್ಕೊಂಡಾದ ಮೇಲೆ ಒಂದು ಕಬ್ಬಿಣದ ಓಡ್ ತಗೊಳ್ಬೇಕು. ಈ ಥರ ಓಡ್ ತಗೊಂಡು ಇದರ ಮೇಲೆ ಹಾಕೋಬೇಕು. ರೊಟ್ಟಿ ತವ ಎಲ್ಲ ಇರುತ್ತಲ್ಲ ಹಳೆಯದು, ಅದಕ್ಕೆ ಹಾಕೋಬೇಕು. ಚೆನ್ನಾಗಿ ಸುಟ್ಕೋಬೇಕು ಮಾತ್ರ. ಈ ಥರ ಸುಟ್ಕೊಂಡಾದ ಮೇಲೆ ಈ ಥರ ತವಕ್ಕೆ ಹಾಕೋಬೇಕು. ಅರ್ಧ ಒಂದು ಮುಕ್ಕಾಲು ಭಾಗ ಒಲೆಯಲ್ಲೇ ಸುಟ್ಕೊಳ್ಬೇಕು. ಆಮೇಲೆ ತವದ ಮೇಲೆ ಹಾಕಿ ಈ ಥರ ಸುಟ್ಕೊಂಡ್ರೆ ಆಯಿತು. ತೆಂಗಿನ ಚಿಪ್ಪನ್ನು ಸುಟ್ಟು ನೀಟಾಗಿ ತಣ್ಣಗಾಗಲು ಬಿಡಬೇಕು. ಈ ಥರ ಓಡಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ತಣ್ಣಗಾಗಲಿ, ಆಮೇಲೆ ಪೌಡ್ರ್ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಚಿಪ್ಪದು ಚಾರ್ಕೋಲ್ ನೋಡಿ ಈ ಥರ ನೀಟಾಗಿ ತಣ್ಣಗಾಗಿದೆ. ಇದನ್ನು ಒಂದು ಪೀಸ್ ತೊಗೊಂಡು ಈ ಥರ ಟಿಶ್ಯೂ ಪೇಪರ್ ತೊಗೊಂಡು ನೀಟಾಗಿ ಸುತ್ತಿ ಫ್ರಿಜ್ ಒಳಗಡೆ ಇಟ್ಟರೆ ಬ್ಯಾಡ್ ಸ್ಮೆಲ್ ಎಲ್ಲ ಅವಾಯ್ಡ್ ಆಗುತ್ತೆ. ಈ ಥರ ಮಾಡಿ ಫ್ರಿಜ್ ಒಳಗಡೆ ಇಡಬೇಕು. ಗ್ಯಾಸಲ್ಲಿ ಸ್ವಲ್ಪ ನೀರಿಟ್ಕೊಂಡು ನಾವು ರೋಸಲ್ಲಿ ಇಟ್ಕೊಳ್ತೀವಲ್ಲ ಹಾಗೆ ಇವು ಚಾರ್ಕೋಲ್ ಪೀಸಸನ್ನು ಸ್ವಲ್ಪ ಹಾಕಿ ಇಟ್ಟರೆ ರೋಸ್ ಕೂಡ ತುಂಬ ದಿನಗಳ ಕಾಲ ಫ್ರೆಶ್ ಆಗಿರುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೀವು. ಒಂದು ಸಣ್ಣ ಮಿಕ್ಸಿ ಜಾರನ್ನು ತೆಗೆದುಕೊಂಡು ಚಾರ್ಕೋಲನ್ನೆಲ್ಲ ಹಾಕ್ಕೊಂಡು ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಈ ಥರ ನೈಸಾಗಿ ಚಾರ್ಕೋಲ್ನ ಪೌಡ್ರ್ ಮಾಡ್ಕೊಳ್ಳೋಣ. ಇದು ದಿನ ಬೆಳಿಗ್ಗೆ ಹಲ್ಲುಜ್ಜಕ್ಕೆ ನಾವು ಯೂಸ್ ಮಾಡಿದ್ರೆ ಹಲ್ಲುಗಳು ಕೂಡ ತುಂಬ ಗಟ್ಟಿಯಾಗಿರುತ್ತೆ. ಮಕ್ಕಳಿಗೆಲ್ಲ ಇದನ್ನೇ ಕೊಡ್ಬೋದು. ನಾವು ಮೊದಲೆಲ್ಲ ಇದೇ ಹಳ್ಳಿಯಲ್ಲಿರುವಾಗೆಲ್ಲ ಯೂಸ್ ಮಾಡಿದ್ದೀವಿ, ಆದರೆ ಸೌದೆ ಮಸಿಯಲ್ಲಿ ನಾವು ಯೂಸ್ ಮಾಡ್ತಾ ಇದ್ದೀವಿ. ಸೊ ಇವಾಗ ಸೌದೆ ಸಿಗದೆ ಕಷ್ಟ ಅಲ್ವಾ? ಸೊ ತೆಂಗಿನಕಾಯಿ ಚಿಪ್ಪಿನಿಂದ ಈ ಥರ ಮಾಡಿದ್ರೆ ಆಯಿತು. ಒಂದು ಬೌಲಿಗೆ ಹಾಕ್ಕೊಂಡು ಇದನ್ನೊಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು.
ಉಪ್ಪು ಪೌಡ್ರನ್ನು ಸೇರಿಸ್ಕೊಳ್ಳೋಣ ಅದಕ್ಕೆ. ಮೊದಲಿನ ಕಾಲದವ್ರದ್ದೆಲ್ಲ ಎಷ್ಟು ವರ್ಷ ಆದರೂ ಹಲ್ಲುಗಳು ಬೀಳ್ತಾನೆ ಇರಲಿಲ್ಲ. ಈಗಿನ ಮಕ್ಕಳದೆಲ್ಲ ಸಣ್ಣ ವಯಸ್ಸಲ್ಲೇ ಬಿದ್ದೋಗುತ್ತೆ. ಯಾಕೆ ಅಂತ ಹೇಳಿದರೆ ವಿಧ ವಿಧವಾದ ಪೇಸ್ಟು ಅದು ಇದು ಬಳಸಿ ಈ ಥರ ಹಳೆ ಕಾಲದ ಥರ ಬಳಸಿದರೆ ತುಂಬ ಚೆನ್ನಾಗಿರುತ್ತೆ. ಹಲ್ಲುಗಳು ಕೂಡ ಗಟ್ಟಿಯಾಗಿರುತ್ತೆ, ಪಳಪಳ ಅಂತ ಹೊಳಿತಾ ಇರುತ್ತೆ. ನೀವು ಟ್ರೈ ಮಾಡ್ಬೋದು. ಮನೇಲೇ ತೆಂಗಿನಕಾಯಿ ಚಿಪ್ಪಂತೂ ಎಲ್ಲರ ಮನೇಲೂ ಸಿಗುತ್ತೆ, ಎಲ್ಲಿಂದ ಕೊಂಡ್ಕೊಂಡು ಬರುವ ಅವಶ್ಯಕತೆ ಇಲ್ಲ ದುಡ್ಡು ಕೊಟ್ಟು. ಸಾರಿ, ಈ ಥರ ಪೌಡ್ರ್ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಆಯಿತು. ಒಂದು ಡಬ್ಬದಲ್ಲಿ ತುಂಬಿಸಿ ಇಟ್ಕೊಂಡ್ರೆ ತುಂಬ ಟೈಮ್ ಬಾಳಿಕೆ ಬರುತ್ತೆ. ಬೆಳಗಿನ ಹೊತ್ತು ಸ್ವಲ್ಪ ಇಷ್ಟು ಹಾಕ್ಕೊಂಡು ಹಲ್ಲು ಉಜ್ಜಿದ್ರೆ ಆಯಿತು. ಮನೇಲಿ ಈ ಥರ ಸಣ್ಣ ಸಣ್ಣ ಪಾಟ್ಗಳಿರುತ್ತಲ್ಲ, ಅದಕ್ಕೆ ಈ ಚಾರ್ಕೋಲ್ ಪೌಡ್ರನ್ನ ಈ ಥರ ಕಾಂಪೋಸ್ಟ್ ಗೊಬ್ಬರ ಥರ ಹಾಕ್ಕೊಂಡ್ರೆ ತುಂಬ ಬೇಗನೆ ಬೆಳೆಯುತ್ತೆ ಇದು. ನೀವು ಇದನ್ನು ಬೇಕಿದ್ರೆ ಟ್ರೈ ಮಾಡಿ. ಈ ಥರ ಹಾಕ್ಕೊಂಡ್ರೆ ಆಯಿತು. ನೀವು ಖಂಡಿತವಾಗ್ಲೂ ತೆಂಗಿನಕಾಯಿ ಚಿಪ್ಪಿಂದ ಎಷ್ಟೊಂದು ಉಪಯೋಗ ಇದೆ ಅಂತ ಗೊತ್ತಾದರೆ ಯಾರು ಕೂಡ ಎಸೆಯೋದೇ ಇಲ್ಲ, ಅಷ್ಟು ನೀಟಾಗಿ ಬಳಸ್ತಾರೆ ಮನೆಯಲ್ಲಿ. ಸಣ್ಣದೊಂದು ಬೌಲ್ ತಗೊಂಡು ಒಂದು ಟೇಬಲ್ ಸ್ಪೂನಷ್ಟು ಚಾರ್ಕೋಲ್ ಪೌಡ್ರನ್ನು ಹಾಕಿದ್ದೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ರೋಸ್ ವಾಟರ್ ಇದ್ದರೆ ಇನ್ನೂ ಚೆನ್ನಾಗಾಗುತ್ತೆ. ನನ್ನ ಹತ್ರ ಖಾಲಿಯಾಗಿತ್ತು, ನಾನು ಹಾಗಾಗಿ ತೆಂಗಿನೆಣ್ಣೆ ಮಾತ್ರ ಬಳಸ್ತಾ ಇದ್ದೀನಿ. ಈ ಥರ ಅಪ್ಲೈ ಮಾಡಿಕೊಂಡ್ರೆ ಆಯಿತು. ನೀವು ತಿಂಗಳಿಗೆ ಒಂದ್ಸರಿ ಇಲ್ಲ ಹದಿನೈದು ದಿವಸಕ್ಕೊಂದ್ಸರಿ ಆದರೂ ಈ ಥರ ಮುಖಕ್ಕೆ ಬಳಸಿ ನೀವು, ತುಂಬ ಚೆನ್ನಾಗಾಗುತ್ತೆ. ಅದೇ ಥರನೇ ಸ್ವಲ್ಪ ಚಾರ್ಕೋಲ್ ಪೌಡ್ರನ್ನು ತೊಗೊಂಡು ಬಾತ್ರೂಮ್ ಸೈಡಲ್ಲಿ ಎಲ್ಲಿ ಕಲೆ ಇರುತ್ತೆ ಅಲ್ಲಿ ಹಾಕಿ ಉಜ್ಜಿದ್ರೂ ಕೂಡ ಹೋಗುತ್ತೆ. ವಿಡಿಯೋ ಲೆಂತಿ ಆಗುತ್ತೆ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಈ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ thank you. ಕೆಲವೊಂದು ವಾಸಿಯಾಗದ ಗಾಯಗಳೆಲ್ಲ ಇರುತ್ತೆ ಅಲ್ವಾ, ಇಸ್ಬು ಟೈಪು ಅಂತ, ಅದಕ್ಕೆ ಇನ್ನೊಂದು ಪದ ಏನೋ ಅಂತಾರೆ, ನನಗದು ಮರ್ತೋಗಿದ್ದೀನಿ ಇವಾಗ. ನೀವು ಬೇಕಿದ್ರೆ ಚೆಕ್ ಮಾಡ್ಬೋದು, ಅಲ್ಲ ನಿಮ್ಮಲ್ಲಿ ಹಿರಿಕರಿದ್ದರೆ ಕೇಳ್ಬೋದು, ನೀವು ಕೇಳಿ ತಿಳ್ಕೊಳ್ಬೋದು. ಅದಕ್ಕೆ ನೀವು ಈ ಥರ ಬಳಸ್ತಾ ಬಂದರೆ ತೆಂಗಿನೆಣ್ಣೆ ಮತ್ತು ಗಂಜಲ ಯೂಸ್ ಮಾಡಿ ಸ್ವಲ್ಪ ಸ್ವಲ್ಪ ಅದರ ಮೇಲೆ ಅಪ್ಲೈ ಮಾಡ್ತಾ ಬಂದರೆ ನಿಮಗೆ ವಾಸಿ ಆಗುತ್ತೆ. ಅದು ತುಂಬ ಒಳ್ಳೆ ಮನೆ ಮದ್ದು ಇದು, ನೀವು ಬೇಕಿದ್ರೆ ಟ್ರೈ ಮಾಡ್ಬೋದು. ಪಾತ್ರೆಗಳನ್ನಾಗಿರಲಿ, ತಾಮ್ರದ ಪಾತ್ರೆ ಆಗಿರಲಿ, ಮಸಿ ಹಿಡಿದ ಯಾವುದೇ ಪಾತ್ರೆನ ಈ ಥರ ಚಾರ್ಕೋಲ್ ಪೌಡ್ರ್ ಯೂಸ್ ಮಾಡಿ ಸ್ವಲ್ಪ ವಿಮ್ ಜೆಲ್ ಹಾಕ್ಕೊಂಡು ನೀವು ಅದನ್ನು ಬಳಸಿ, ಪಳಪಳ ಅನ್ನತ್ತೆ, ನಿಮಗೆ ಉಜ್ಜೋದು ಬೇಡ, ಅಷ್ಟು ನೀಟಾಗಿ ಹೋಗುತ್ತೆ. ನಮ್ಮ ಊರಲ್ಲೆಲ್ಲ ಇದೇ ಮಸಿಲೆಲ್ಲ ನಾವು ಬೂದಿಯಲ್ಲಿ ಹಾಕಿ, ಈ ಮಸಿಯಿಂದ ಒಂದು ಬೂದಿ ಮಾಡ್ತೀವಲ್ಲ, ಆ ಬೂದಿನ ಹಾಕಿ ಪಾತ್ರೆ ತೊಳಿತೀವಿ, ಅದೆಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಈಗಿನ ಯಾವ ವಿಮ್ ಲಿಕ್ವಿಡ್ ಎಂತ ಸಹ ಬೇಡ, ಅಷ್ಟು ಚೆನ್ನಾಗಾಗುತ್ತೆ. ನೀವು ಇದನ್ನು ಟ್ರೈ ಮಾಡಿ, ನಿಮಗೆ ಯೂಸ್ಫುಲ್ ಅನಿಸಿದರೆ ನೀವು ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಪ್ಪದೆ.